ಧರ್ಮಸ್ಥಳ ಸಂಸ್ಥೆಯಿಂದ 160 ವಿದ್ಯಾರ್ಥಿಗಳಿಗೆ ಸುಜ್ಞಾನನಿಧಿ ಶಿಷ್ಯವೇತನ ಪ್ರಮಾಣ ಪತ್ರ ವಿತರಣೆ. ವೀರೇಂದ್ರ ಹೆಗಡೆ ಅವರು ಧರ್ಮಸ್ಥಳ ಸಂಸ್ಥೆಯ ಮೂಲಕ ಕೈಗೊಂಡಿರುವ ಸಮಾಜಮುಖಿ ಕಾರ್ಯಕ್ರಮಗಳಿಂದ ಕಡುಬಡ ಕುಟುಂಬಗಳು ಸ್ವಾವಲಂಬಿಗಳಾಗಿ ಜೀವನ ನಡೆಸುತ್ತಿವೆ ಎಂದು ಮುಖಂಡ ಶೀತಲಗೌಡ ಪಾಟೀಲ್ ಹೇಳಿದ್ದಾರೆ. ಅವರು ಬುಧವಾರ ದಿನಾಂಕ 24ರಂದು ಪಟ್ಟಣದ ಆಚಾರ್ಯ ವಿದ್ಯಾಸಾಗರ್ ಶಾಲೆಯ ಸಭಾಂಗಣದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಮಂಜೂರಾದ ಸುಜ್ಞಾನನಿಧಿ ಶಿಷ್ಯವೇತನ ಪ್ರಮಾಣ ಪತ್ರ ವಿತರಿಸಿ ಮಾತನಾಡುತ್ತಿದ್ದರು. ಧರ್ಮಸ್ಥಳ ಸಂಸ್ಥೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಸಾವಿರಾರು ಜನರ ಜೀವನಕ್ಕೆ ದಾರಿದೀಪವಾಗಿದೆ. ಅದರಂತೆ ರಾಜ್ಯದ ಬಡ ಕುಟುಂಬದ ಮಕ್ಕಳು ಸಹ ಉನ್ನತ ಶಿಕ್ಷಣ ಪಡೆಯಬೇಕೆನ್ನುವ ದೃಷ್ಟಿಕೋನದಿಂದ ಪ್ರತಿ ವರ್ಷ ಸಾವಿರಾರು ಕೋಟಿ ಶಿಷ್ಯವೇತನವನ್ನ ಮಕ್ಕಳ ಶಿಕ್ಷಣಕ್ಕೆ ನೀಡುತ್ತಿದೆ. ಮಕ್ಕಳು ಇದರ ಸದುಪಯೋಗ ಪಡಿಸಿಕೊಂಡು ಉತ್ತಮ ಶಿಕ್ಷಣ ಪಡೆಯಬೇಕೆಂದು ಹೇಳಿದರು.
ಯಾಕೆ ಹೇಳಲಿಲ್ಲ ಅಂದ್ರೆ, ಈ ಸಂಘ ನಮ್ಮ ಕರ್ನಾಟಕದಲ್ಲೆಲ್ಲ, ಭಾರತ ದೇಶದಲ್ಲ, ಇಡೀ ಏಷ್ಯಾ ಖಂಡದಲ್ಲೇ ಅತ್ಯಂತ ದೊಡ್ಡ ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ದುಡ್ಡು ಯಾರು ಕೊಡ್ತಾರಪ್ಪ ಅನ್ನೋದು ಬೇಕು. ಇವತ್ತಿನ ದಿವಸ ನಾ ಇದೇ ಈಗ ಏನಂದ್ರೆ, ನಾವು 45,000 ಮೇಲೆ ಕೊಡ್ಬೇಕಾದ್ರೆ ನಿಮ್ಮ ಮನೆ ಅಡ ಇಟ್ಕೊಂಡು ಮಾರ್ಗೇಜ್ ಮಾಡ್ಕೊಂಡು ಐದು ಸಾಲ ಕೊಡ್ತೀವಿ ಅಂತ ಹೇಳಿ. ಹಂಗೆ ಪೂಜ್ಯರ ತಮ್ಮ ಇಡೀ ಪ್ರಾಪರ್ಟಿಯನ್ನು ಬ್ಯಾಂಕಿಗೆ ಬರೆದು ಕೊಟ್ಟಿದ್ದಾರೆ, ಮಾರ್ಗೇಜ್ ಮಾಡಿ ಕೊಟ್ಟಿದ್ದಾರೆ. ಆವತ್ತಿನ ದಿವಸ ಆ ಬ್ಯಾಂಕ್ಗಳಿಗೆ ನಿಮಗೆ ಸಾಲ ಕೊಡ್ತಾ ಹೊರತಾಗಿ ನಮ್ಮ ನಿಮ್ಮ ಮುಖ ನೋಡಿ ಸಾಲ ಕೊಡ್ತಾ ಇಲ್ಲ. ಅವ್ರು ಅದನ್ನ ಅಡಮಾನ ಇಟ್ಟಿದ್ದಾರೆ, ಅವ್ರ ಆಸ್ತಿ ಎಲ್ಲ. ಅದಕ್ಕೆ ನಮ್ಗೆ ಇವತ್ತಿನ ದಿವಸ ಈ ಸಂಘಗಳಿಗೆ ಸಾಲಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಅವ್ರ ಉದ್ದೇಶ ಸಾಲ ಕೊಡೋದು ಒಂದೇ ಇಲ್ಲ, ಅವ್ರ ಯೋಜನೆಗಳಂತೂ ಸಂಘದಾಗ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಿದ್ದದ್ದು ವಿಷಯ ಐತಿ. ಯೋಜನೆಗಳು ಇಲ್ಲದವ್ರು ಇದನ್ನು ನಾವು ಅರ್ಥಕೋಬೇಕಾಗೈತಿ. ಇವತ್ತಿನ ದಿವಸ ಯಾವ ಗೌರ್ಮೆಂಟ್ ಕೂಡ ಇಷ್ಟೊಂದು ಸವಲತ್ತುಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ವರ್ಷ 152 ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಮಕ್ಕಳು ವಿದ್ಯಾವಂತರಾಗಬೇಕು, ಅವ್ರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕನ್ನುವಂಥ ಒಂದೇ ಉದ್ದೇಶ ಪೂಜ್ಯದ. ಬರೇ ಮಕ್ಕಳು ವಿದ್ಯಾವಂತರಲ್ಲ, ಆ ಇಡೀ ಕುಟುಂಬ ಇವತ್ತಿನ ದಿವಸ ತಮ್ಮ ಸ್ವಂತ ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋದು ಒಂದೇ ಉದ್ದೇಶ ಪೂಜ್ಯರ ಮನಸ್ಸಿನಲ್ಲಿ ಐತೆ ಅನ್ನುವಂಥ ಮಾತನ್ನು ಹೇಳ್ಬೇಕಾಗ್ತದ. ಸುಮಾರು ಇದನ್ನ ಕಾಗದ ನೋಡಿ ಹೇಳ್ತಾ ಇಲ್ಲ, ನನಗೆ ಕಂಠಪಾಠ ಆಗಿ ಹೋಗ್ಬಿಟ್ಟೈತಿ. 19,000 ಮೇಲೆ ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಇವತ್ತಿನ ದಿವಸ 5 ವರ್ಷ ಆಯ್ತು, ಎರಡು ವರ್ಷ ಮೇಲ್ಪಟ್ಟಾಯ್ತು. ಸರ್ಕಾರದಿಂದ ಮನೆಗಳು ಮಂಜೂರಾಗಿದಾವೆ, ಆದರೆ ಸರ್ಕಾರದ ಕೊಟ್ಟ ದುಡ್ಡಿಲ್ಲ.
ಸಾಕಷ್ಟು ಪಟ್ಟಣ ಪಂಚಾಯತಿ ಸದಸ್ಯರು, ಪಂಚಾಯತಿ ಮೆಂಬರ್ಗಳಿದ್ರು, ಸಾಕಷ್ಟು ಬಂದವರು. ನಾವು ಒಂದು ಪಂಚಾಯತಿ ನಡೆಸಿದ್ವಿ, ನಮ್ಗೆ ಗೊತ್ತೈತಿ. ಇವತ್ತಿನ ದಿವಸ ಒಂದು ಬಿಲ್ ಐತಿ, ಎರಡನೇ ಬಿಲ್ ಇಲ್ಲ, ಮೂರನೇ ಬಿಲ್ ಇಲ್ಲ. ಆದರೆ ಇವತ್ತಿನ 19,000 ಮನೆಗಳನ್ನು ಪೂಜ್ಯರು ಕಟ್ಟಿಕೊಟ್ಟಿದ್ದಾರೆ. ಅಂದರೆ ಹೇಳೋ ತಾತ್ಪರ್ಯ ಎಷ್ಟೈತಿ, ನಾವು ಪೂಜ್ಯರು ಮಾಡಿರುವಂಥ ಒಂದು ಸಾಧನೆಗಳನ್ನು ನಾವು ಅವ್ರು ಯಾವ ಉದ್ದೇಶ ಇಟ್ಕೊಂಡು ಮಾಡಿದರು ಇದನ್ನು ನಾವು ಅರ್ಥಕೋಬೇಕಾಗಿತ್ತು. ಆದರೆ ಮೊನ್ನೆ ಈಗೇನು ಒಂದು 3-4 ತಿಂಗಳಲ್ಲಿ ಧರ್ಮಸ್ಥಳ ಮೇಲೆ ಏನೋ ಒಂದು ಕಳಂಕ ತರುವಂಥ ಕೆಲಸವನ್ನು ಮಾಡಿದ್ರು. ಆ ಮನುಷ್ಯ ನಿನ್ನೆಗೆ ಹದ್ದು ಪಾರು ಮಾಡಿದ್ರು. ಹದ್ದು ಪಾರು ಮಾಡಿದ ಮೇಲೆ ಆ ವ್ಯಕ್ತಿನೂ ಕೂಡ ಆ ರಾಯಚೂರು ಜಿಲ್ಲಾದವ್ರು ಕೂಡ ಬಹಿಷ್ಕಾರ ಹಾಕ್ತಾರೆ. ಈ ಮನುಷ್ಯ ಯಾವ ಜಿಲ್ಲೆಯಲ್ಲಿ ಇರೋದಕ್ಕೆ ಲಾಯ್ಕಿ ಇಲ್ಲ, ಇವನು ಎಲ್ಲರೇ ಕಾಡದಲ್ಲಿ ಓದ್ಬಿಟ್ಟು ಬಿಡ್ರಿ ಅಂತ ಹೇಳಿ ಇವತ್ತಿನ ಪೇಪರ್ದಲ್ಲಿ ಸ್ಟೇಟ್ಮೆಂಟ್ ಅದ. ಇದು ಹೇಳೋ ಕಾರ್ಯ ಐತಿ. ಆದರೆ ಅವರ ಬೆಂಬಲ ಸೂಚಿಸುವ ಸಲುವಾಗಿ ನಿಜವಾಗ್ಲೂ ನಾವು ಎಲ್ಲರೂ ಕಾಗವಾಡದ ಎಲ್ಲ ಮುಖಂಡರಾಗಿರ್ಬೋದು, ನಮ್ಮ ಭಾಗದ ಕಾಗವಾಡ ತಾಲೂಕಾದ ಎಲ್ಲ ಮುಖಂಡರು ಸೇರ್ಕೊಂಡು ಶೈಡಬಾದದಿಂದ ನಾವು ಪಾದಯಾತ್ರೆ ಮಾಡ್ಕೊಂಡು ಇಲ್ಲಿವರೆಗೆ ಬಂದೆವು. ಬಂದಂತ ಕೂಡ ಏನ ಒಂದೊಂದು ಊರಾಗ 70, 80, 100, 200, 150, 160, 115 ಸಂಘಗಳಿದಾವೆ ಒಂದೊಂದು ಊರಾಗ. ಆದರೆ ನಾವೇನು ಪೂಜ್ಯರದ ನಾವು ಲೆಕ್ಕ ತಗೋತೀವಿ, ಆ ಲೆಕ್ಕಕ್ಕೆ ನೋಡಿದ್ರೆ ನಮಗೇನ ಸಮಾಧಾನ ಅನಿಸ್ಲಿಲ್ಲ. 40, 45, 50 ಸಾವಿರ ಗಟ್ಟಲೆ ಜನ ಸೇರ್ಬೇಕಾಗಿತ್ತು. ಆದರೆ ಆಯ್ತು, ಕಾರ್ಯಕ್ರಮ ಚಲೋ ಆಯಿತು. ನಾವು ತಾಲೂಕಾ ಪರವಾಗಿ ಬೆಂಬಲ ಕೊಟ್ಟು ನೋಡ್ರಿ, ನಮ್ಮ ಮೇಲೆ ಸಂಕಟ ಬಂದಾಗ ಇವತ್ತಿನ ದಿವಸ ಇನ್ಶೂರೆನ್ಸ್ ಯೋಜನೆ ಇರಲಿ, ಇನ್ಶೂರೆನ್ಸ್ ಎಷ್ಟು ನಾವು ತುಂಬ್ತೀವಿ, ಆ ವ್ಯಕ್ತಿಗೆ ಏನಾದರೂ ತೀರ್ಕೊಂಡ್ರೆ ಅವರ ಸಾಲ ಮನ್ನಾ ಆಗಿಬಿಡ್ತದ, ಆರೋಗ್ಯ ಸಲುವಾಗಿ ಸಾಲ ಕೊಡ್ತಾ ಇದ್ದಾರೆ. ಇವತ್ತಿನ ದಿವಸ 1,000 ರೂಪಾಯಿ ಹುಡುಗರಿಗೆ ಬೇಕಾದ್ರೆ ವರ್ಷಕ್ಕೆ 10,000 ರೂಪಾಯಿ ಬರ್ತಾವೆ. ಒಂದು ಕೋರ್ಸ್ 5 ವರ್ಷ ಇಂಜಿನಿಯರಿಂಗ್ ಮಾಡ್ತಿದ್ರೆ ಕಡಿಮೆ ಅಂದ್ರೆ ಎಷ್ಟು ಬರ್ತಾವ್ರಿ? 10,000ದಿಂದ 1 ಲಕ್ಷ ಆಯ್ತು. ಅದು 50,000 ಒಂದು ಅವ್ರ ಕೋರ್ಸ್ ಮುಗಿತಕ್ಕ ಬರ್ತಾವೆ. ಯಾರು ಕೊಡ್ತಾರೆ ಹೇಳಿ 50,000? ನಾವು ಒಂದು ರಾಜ್ಯ ಮಟ್ಟದ ನಮ್ಮ ಕರ್ನಾಟಕ ಜೈನ್ ಅಸೋಸಿಯೇಷನ್ ಅಂತ ಐತಿ, ಇಡೀ ರಾಜ್ಯ ಮಟ್ಟದ ನಾವು ಒಂದು ಸಂಸ್ಥೆಯನ್ನು ಮಾಡಿದ್ರು ಕೂಡ ನಾವು ಸ್ಕಾಲರ್ಶಿಪ್ ಎಷ್ಟು ಕೊಡ್ತೇವೆ ಅಂದ್ರೆ 17 ಲಕ್ಷ ರೂಪಾಯಿ ಇಡೀ ರಾಜ್ಯಾದ್ಯಂತ ಹರಿಸ್ತೇವೆ.
ಜಿಲ್ಲಾ ನಿರ್ದೇಶಕಿ ನಾಗರತ್ನ ಹೆಗಡೆ ಮಾತನಾಡಿ, ಕಾಗವಾಡ ತಾಲೂಕಿನ ಸುಮಾರು 160 ವಿದ್ಯಾರ್ಥಿಗಳಿಗೆ 75 ಲಕ್ಷ ಮೊತ್ತದ ಸುಜ್ಞಾನ ನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರವನ್ನು ಸಂಸ್ಥೆಯಿಂದ ನೀಡಲಾಗಿದೆ. ಈ ಶಿಷ್ಯವೇತನ ಪಡೆದುಕೊಳ್ಳುವ ಮಕ್ಕಳು ತಮ್ಮ ಶಿಕ್ಷಣಕ್ಕೆ ಪೂರಕವಾಗಿ ಹಣವನ್ನು ಬಳಸಿಕೊಂಡು ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಳ್ಳಬೇಕೆಂದು ಹೇಳಿದರು.
ಇನ್ಸೂರೆನ್ಸ್ ಕಾರ್ಯಕ್ರಮ ಇದೆ. ಈ ರೀತಿ ಕಾರ್ಯಕ್ರಮಗಳು ವೈಯಕ್ತಿಕ ಅಭಿವೃದ್ಧಿಗಾಗಿ ಇದೆ. ಯಾವುದೇ ರೀತಿ ಸಾಲ ಸೌಲಭ್ಯ ಪಡಿಬಹುದು, 1,000 ರೂಪಾಯಿಯಿಂದ 3 ಲಕ್ಷ ರೂಪಾಯಿವರೆಗೆ, ಕೆಲವೊಮ್ಮೆ ಸಿಡ್ಬಿ ಲೋನ್ ಅಂತ 5 ಲಕ್ಷ ರೂಪಾಯಿವರೆಗೆ ತಗೊಂಡು ತಾವು ವ್ಯವಹಾರ ಮಾಡ್ತಾ ಇರುವುದು ಗೊತ್ತಿರುವಂಥದ್ದು. ಇದರ ಜೊತೆ ಪೂಜ್ಯರು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಈ ವರ್ಷದಲ್ಲಿ ನಮ್ಮ ಈ 5 ತಾಲೂಕಲ್ಲಿ 23 ಜ್ಞಾನದೀಪ ಶಿಕ್ಷಕರನ್ನ ಶಾಲೆಗಳಿಗೆ ನೇಮಕಾತಿಯನ್ನ ಮಾಡಿದ್ದೇವೆ ಸರ್. ಇದು ಹೇಗಂದ್ರೆ, ಗೌರ್ಮೆಂಟ್ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ಸಂಖ್ಯೆ ಎಲ್ಲಿ ಕಡಿಮೆ ಇದೆ ಅಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಆಗ್ಬಾರ್ದು ಅಂತ ಅದೇ ಶಾಲೆಯವರು ಆಯ್ಕೆ ಮಾಡ್ರು ಆಗ್ಬೋದು, ಅಥವಾ ನಮ್ಮ ಅಭಿಪ್ರಾಯ ಕೇಳಿದ್ರು ಆಗ್ಬೋದು. ಒಟ್ಟು ಸ್ವಲ್ಪ ಕಲಿತವರು ಒಂದು TCH ಈ ರೀತಿ ಮಾಡ್ಕೊಂಡು ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟು ಅವ್ರಿಗೆ ಗೌರವಧನ ಧರ್ಮಸ್ಥಳದಿಂದ ಬರುವಂಥದ್ದು ನಾವು ಮಾಡ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ಶಾಲೆಗಳಿಗೆ ಶೌಚಾಲಯ ಇರ್ಬೋದು, ಡೆಸ್ಕ್ ಬೆಂಚ್ ಇರ್ಬೋದು. ಡೆಸ್ಕ್ ಬೆಂಚು ಪ್ರಥಮದಲ್ಲಿ ನಮ್ಮ ಬೆಳಗಾವಿಯಲ್ಲಿ ಎಕ್ಸ್ಟೆನ್ಷನ್ ಆದಾಗ ಸಾಧಾರಣ ಎಲ್ಲ ಶಾಲೆಗಳಿಗೆ 80% ರಿಯಾಯಿತಿ ದರದಲ್ಲಿ ನಾವು ಕೊಟ್ಟಿದ್ದೇವೆ. ಬಹುಶಃ ಈ ಶಾಲೆಗೂ ಕೊಟ್ಟಿರ್ಬೋದು ಅಂತ ಅನ್ಕೊಳ್ತೇನೆ. ಇನ್ನು ಮತ್ತೆ ಎಲ್ಲ ಜಿಲ್ಲೆಯನ್ನ ಸುತ್ತುವರಿದು ನಮ್ಮ ರೆವಿನ್ಯೂ ಪ್ರಕಾರ 31 ಜಿಲ್ಲೆ ಆದ್ರೂ ನಮ್ದು 40 ಜಿಲ್ಲೆ ಮಾಡ್ಕೊಂಡಿದ್ದೇವೆ ನಾವು ಅಭಿವೃದ್ಧಿಯ ದಿಸೆಯಿಂದ. ಅದು ಒಂದು ರೌಂಡ್ ಬರುವಾಗ ಸುಮಾರು ವರ್ಷ ಆಗ್ತದೆ. ಈಗ ಪುನಃ ನಮ್ಮ ಬೆಳಗಾವಿಗೆ ಅವಕಾಶ ಈ ಸಲ ಕೊಡ್ಬೋದು. ಅದ್ರ ಜೊತೆ ಶಾಲೆಗಳ ಏನು ಅಭಿವೃದ್ಧಿಗೆ ಈಗ ಶೌಚಾಲಯ ಇರ್ಬೋದು, ಸಮುದಾಯ ಅಭಿವೃದ್ಧಿ ಸಮುದಾಯದಲ್ಲಿರ್ಬೋದು, ಹೀಗೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಮುಖ್ಯವಾಗಿ ನಮ್ಮ ಸ್ವಸಹಾಯ ಸಂಘದಲ್ಲಿರುವ ಮಕ್ಕಳ ವೃತ್ತಿಪರ ಅಥವಾ ಉನ್ನತ ಶಿಕ್ಷಣ ಕೋರ್ಸ್ಗಳಿಗೆ ಸುಜ್ಞಾನ ನಿಧಿ ಅಂತ ಶಿಷ್ಯ ವೇತನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದು ಕಳೆದ ಸಾಕಷ್ಟು ವರ್ಷದಿಂದ ಮಾಡ್ತಾ ಇದ್ದು, ಈಗ ಇದುವರೆಗೆ ನಮ್ಮ ಒಟ್ಟಾರೆ ಹೇಳುವಂಥದ್ದೇನೆಂದ್ರೆ 1,25,000 ವಿದ್ಯಾರ್ಥಿಗಳಿಗೆ ಈ ವರ್ಷದವರೆಗೆ 150 ಕೋಟಿ 75 ಲಕ್ಷದಷ್ಟು ಶಿಷ್ಯವೇತನವನ್ನ ಮಂಜೂರಿ ಮಾಡಿದ್ದಾರೆ. ಅವರವರ ಖಾತೆಗೆ ಬರ್ತಾ ಇದೆ. ನಮ್ಮ ಈ ಕಾಗವಾಡದಲ್ಲಿ ಮಾತ್ರ 166 ವಿದ್ಯಾರ್ಥಿಗಳಿಗೆ ಈ ಸಲ 75 ಲಕ್ಷದಷ್ಟು ಹಣವನ್ನ ಮಂಜೂರಿ ಮಾಡಿದ್ದಾರೆ. ಅವರದ್ದು 3 ವರ್ಷ ಕೋರ್ಸ್ ಇರ್ಬೋದು, 5 ವರ್ಷ ಕೋರ್ಸ್ ಇರ್ಬೋದು, ಅವರ ವಿದ್ಯಾಭ್ಯಾಸ ಮುಗಿಯೋ ತನಕ ಅದು 400 ರೂಪಾಯಿ ಪ್ರತಿ ತಿಂಗಳ. ಅಂದ್ರೆ ಸಣ್ಣ ಪುಟ್ಟ ಕೋರ್ಸ್ ಆದ್ರೆ 2 ವರ್ಷ 3 ವರ್ಷದ್ದು, ಉನ್ನತ ಶಿಕ್ಷಣ ಆದ್ರೆ 1,000 ರೂಪಾಯಿ ಅವರದ್ದು 5 ವರ್ಷ ಆದ್ರೆ 4 ವರ್ಷ ಪ್ರತಿ ತಿಂಗಳ. ಆ ರೀತಿಯಲ್ಲಿ 75 ಲಕ್ಷ ರೂಪಾಯಿ ನಮ್ಮ ಕಾಗವಾಡ ತಾಲೂಕಿಗೆ ಮಂಜೂರಿಯಾಗಿದೆ. ಇದರಲ್ಲಿ ಏನು ಯಾವುದೇ ರೀತಿ ಭೇದ ಭಾವ ಇಲ್ಲ. ಎಲ್ಲ ಒಂದು ತಿಳ್ಕೊಳ್ಬೇಕು ನಮ್ಮ ತಾಯಂದಿರು, ಅಥವಾ ಇಲ್ಲಿ ಪುರುಷರು ಬಂದಿದ್ದಾರೆ, ಅವ್ರ ಸಂಘದಲ್ಲಿದ್ದಾರ ಗೊತ್ತಿಲ್ಲ ನಂಗೆ. ನಮ್ಮ ಸಂಘವನ್ನ ಸರಿಯಾಗಿ ಇಟ್ಕೊಳ್ಬೇಕು. ಇದು ಸಾರ್ವಜನಿಕರಿಗೆ ಮಾಡಿಲ್ಲ ಪೂಜ್ಯರು. ನಮ್ಮ ಸ್ವಸಹಾಯ ಸಂಘದಲ್ಲಿರುವ ಮಹಿಳೆಯರ, ಪುರುಷರ, ಮಕ್ಕಳಿಗೆ ಅಂತ. ಅದಕ್ಕಾಗಿ ನಮ್ಮ ಸಂಘವನ್ನ ಸರಿಯಾಗಿ ಇಟ್ಕೋಬೇಕು, ಸಂಘದ ಗ್ರೇಡಿಂಗ್ ಕಡೆ ಗಮನ ಕೊಡಬೇಕು, ವಾರ ಸಭೆಗೆ ಹೋಗ್ಬೇಕು, ಸಿಗ್ನೇಚರ್ ಸರಿಯಾಗಿ ಹಾಕಬೇಕು, ಮತ್ತೆ ಮರುಪಾವತಿ ಕೂಡ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು. ಸಂಘದ ಗ್ರೇಡಿನ ಮೇಲೆ ಅವರ ಮಕ್ಕಳಿಗೆ ಈ ಸ್ಕಾಲರ್ಶಿಪ್ ಯೋಜನೆ ಬರ್ತದೆ. ಹಾಗಾಗಿ ಇಲ್ಲಿ ಬಂದಿರುವ ಎಲ್ಲರಿಗೂ ಕೂಡ ಅದು ಮಂಜೂರಿ ಆಗಿದೆ ಅಂದ್ರೆ ನೀವೆಲ್ಲ ಸಂಘವನ್ನ ಒಳ್ಳೆ ರೀತಿ ಇಟ್ಕೊಂಡಿದ್ದೀರಿ ಅಂತ ಅನ್ಕೊಳ್ತೇನೆ. ಅದಕ್ಕಾಗಿ ನಿಮಗೆ ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಸಮಾರಂಭದಲ್ಲಿ ಅನೇಕ ಗಣ್ಯರು ಮಾತನಾಡಿ ಧರ್ಮಸ್ಥಳ ಸಂಸ್ಥೆಯ ಕಾರ್ಯವನ್ನು ಶ್ಲಾಘಿಸಿದರು.
ಮತ್ತು ಹೈನುಗಾರಿಕೆ ಅನೇಕ ಕಾರ್ಯಕ್ರಮ ಹಾಕೊಂಬಂದ್ರು. ಅವರು ಆಡ್ತು ಮುಟ್ಟ ತಪ್ಪಲಿಲ್ಲ, ಅವ್ರು ಮಾಡಿದಂಥ ಕೆಲಸ ಇಲ್ಲ. ಯಾಕಂದ್ರೆ ಈ ಸಂಜಯ್ ಮರಾಠಿ ಅವ್ರು ಯಾವಾಗಲೂ ಅವ್ರು ನಮ್ಮ ಊರೊಳಗಿರಲಿ ಎಲ್ಲೇ ಇರಲಿ ಒಂದು ಫೋನ್ ಹಚ್ತಾರು, ಸರ ನೀವು ಕಾರ್ಯಕ್ರಮ ಬರ್ಬೇಕಂತೇಳಿ. ಆದ್ರೆ ಅವ್ರ ಫೋನ್ನೊಳಗೆ ನಾವು ಅತಿ ಉತ್ಸುಕತೆಯಿಂದ ಕೇಳ್ತಿರ್ತನು, ಇವ್ರದ್ದು ಏನು ಹೊಸ ಕಾರ್ಯಕ್ರಮ, ಅದ್ರದ್ದು ಹೆಸರು ಏನೈತೆ ಅನ್ನೋದು ಯಾವತ್ತೂ ನಾ ಕೇಳ್ತಿರ್ತೇನೆ. ಈ ನಮ್ಮ ಈ ಮಾನವ ಕುಲದ ವ್ಯವಸ್ಥೆ ಸರಿಯಾಗಿ ನಡಿಬೇಕಾದ್ರೆ ಸರ್ಕಾರದವರು ಅನೇಕ ಕಾರ್ಯಕ್ರಮ ಹಾಕೊಂಡಾರು. ಅದರ ಜೊತೆಗೆ ಸರ್ಕಾರಕ್ಕೆ ಪರ್ಯಾಯವಾಗಿ ಇರುವಂಥ ನಮ್ಮ ದೇಶದೊಳಗೆ ದೊಡ್ಡ ಸಂಸ್ಥೆ ಅಂದ್ರೆ ಈ ಧರ್ಮಸ್ಥಳದವರ ಸಂಘ.
ಶಂಬರಿ ಗ್ರಾಮ 4 ಗಂಟೆ ಮುಂದೆ ಯಾರು ಹೋಗ್ತಾ ಇದ್ದಿದ್ದಿಲ್ಲ. ಅಂತ ಗ್ರಾಮದಲ್ಲಿ ನಮ್ಮೊಂದು ಕಾರ್ಯಕ್ರಮ ಕರೆದಿದ್ದಾರೆ ನಾಗರತ್ನ ಮೇಡಮ್ ಅವರು. ಆಗ ಅವತ್ತಿನ ದಿವಸ ಅಲ್ಲಿ 101 ಸತ್ಯನಾರಾಯಣ ಪೂಜೆ ಹಾಕಿ, ಯಾಕಂದ್ರೆ ಸಾಯಂಕಾಲ 4 ಗಂಟೆವರೆಗೆ ಅಲ್ಲಿ ಮುಂದೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿತ್ತು. ಅಲ್ಲಿ ಶಂಬರಿ ಗ್ರಾಮದಿಂದ ಎಲ್ಲ ದೂರ ಇರ್ತಿದ್ರು. ನಾವು ಕೂಡ ಅಲ್ಲಿ 4 ಗಂಟೆ ಮುಂದೆ ಯಾವಾಗಲೂ ಹೋಗ್ತಿದ್ದಿಲ್ಲ. ಆದ್ರೆ ಅಂತ ಗ್ರಾಮನ ಬದಲಾವಣೆ ಮಾಡುವಂತ ಕೆಲಸ ಈ ಧರ್ಮಸ್ಥಳ ಸಂಘವನ್ನು ಮಾಡಿದೆ ಅಂತ ಹೇಳಿ ಮಾತು ಇವತ್ತು.
ಯೋಜನೆಯ ಅಡಿಯಲ್ಲಿ ಈ ಎರಡು ಕೆಲಸ ಕಾರಣೀಭೂತರಂತ ಈಗಾಗಲೇ ನಮ್ಮ ಮೇಡಮ್ ಅವರು, ನಾಗರತ್ನ ಮೇಡಮ್ ಅವರು, ಧರ್ಮಾಧಿಕಾರಿ ಆದಂಥ ವೀರೇಂದ್ರ ಹೆಗಡೆ ಅವರು, ಹೇಗೆ ಆಡ ಮುಟ್ಟದ ಗಿಡ ಅಂತಾರ ಅವರು, ಅಭಿವೃದ್ಧಿ ಆಗದೆ ಅಂತ ಮುಟ್ಟದಂಥ ಯಾವುದು ಭೇಟಿಯಲ್ಲ ಅವರು. ಅಭಿವೃದ್ಧಿಗೆ ಏನು ಆಗಬೇಕು ಎಲ್ಲ ಕಡೆ ಅವರು ಮಾಡ್ತಾಯಿದ್ದಾರೆ. ಮೂಲತವಾಗಿ ಗ್ರಾಮೀಣ ಅಭಿವೃದ್ಧಿ ಯಾಕೆ ಮಾಡಬೇಕು ಅಂತ ಒಂದು ತಿಳಿಬೇಕು. ಭಾರತ ದೇಶ ಹಳ್ಳಿಗಳ ದೇಶ. ಸಾಧಾರಣ ಸ್ವತಂತ್ರ ಆದಾಗ ನಮ್ಮಲ್ಲಿ 70% ಮಂದಿ ಹಳ್ಳಿಯಾಗ ಇದ್ದರು, 70-75% ಇದ್ದರು. ಹಳ್ಳಿಯಾಗ ಆದಾಯ ಇರಲಿಲ್ಲ, ಬಡತನ ಇತ್ತು. ಅದೇ ಕಾರಣದಿಂದ 1969ರಾಗ ಇಂದಿರಾ ಗಾಂಧಿಯವರ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದರು.
ಈ ವೇಳೆ ಉಪತಹಸೀಲ್ದಾರ್ ರಶ್ಮಿ ಜಕಾತಿ, ಬಿಒ ಪಿಬಿ ಮದಭಾಮಿ, ಮುಖಂಡರಾದ ಸ್ವಪ್ನಿಲ್ ಪಾಟೀಲ್, ಅರುಣ್ ಗಾನ್ಗೇರ್, ಬೊಮ್ಮಣ್ಣ ಚೌಗ್ಲೆ, ನಾಥಗೌಡ ಪಾಟೀಲ್, ಪದ್ಮಾಕರ್ ಕರವ್, ಖಂಡೇರಾವ್ ಘೋರ್ಪಡೆ, ವಿಠಲ್ ಹಳ್ಳೊಳ್ಳಿ, ಯೋಜನಾಧಿಕಾರಿ ಸಂಜೀವ್ ಮರಾಠಿ ಸೇರಿದಂತೆ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಅನೇಕರು ಉಪಸ್ಥಿತರಿದ್ದರು.
ತಾಲೂಕು ವ್ಯಾಪ್ತಿಯಲ್ಲಿ ಇವತ್ತು 104 ವಿದ್ಯಾರ್ಥಿಗಳಿಗೆ ಈ ವರ್ಷಕ್ಕೆ, ಕಳೆದ ವರ್ಷಕ್ಕೆ 56, ಒಟ್ಟು 160 ವಿದ್ಯಾರ್ಥಿಗಳಿಗೆ ಈಗಾಗಲೇ ನಾವು ಮಂಜೂರಾತಿ ಪತ್ರ ಇವತ್ತು ಕೊಡ್ತಾ ಇದ್ದೇವೆ ಅಷ್ಟೇ. ಈಗಾಗಲೇ ನಿಮ್ಮ ಅವರ ಅಕೌಂಟಿಗೆ ಸ್ಟಾರ್ಟ್ ಆಗಿ ಆಗಿದೆ. ಬರ್ಲಿ.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.